Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಜೈ ಆಂಜನೇಯ ಅಂತ ಒಂದು ಕಮೆಂಟ್ ಮಾಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಧನುರಾಶಿ ಬಗ್ಗೆ. ಬನ್ನಿ, ಧನಸ್ಸು ರಾಶಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿ ವರ್ಷ ಭವಿಷ್ಯ ಇದೆ ಅಂತ ಹೇಳಿ ಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಯಾರ್ಯಾರು ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಬಂದಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಾಕೋ ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ಧನಸ್ಸು ರಾಶಿಯವರ ಕೆಲವೊಂದು ಗುಣಧರ್ಮಗಳು ಯಾವ ರೀತಿ ಇರುತ್ತೆ ಅಂತ ಮೊದಲಿಗೆ ತಿಳಿದುಕೊಳ್ಳೋಣ ಬನ್ನಿ. ನೋಡಿ, ಧನಸ್ಸು ರಾಶಿಯವರದ್ದು ಅವಿಶ್ರಾಂತಿ ದುಡಿಮೆ. ಅಂದರೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ಇಪ್ಪತ್ನಾಲ್ಕು ಗಂಟೆ ಓಡಾಡ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಯಾವ ಕೆಲಸದಿಂದ ದುಡ್ಡು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಧನಸ್ಸು ರಾಶಿಯವರಂತೂ ಬ್ಯುಸಿಯಾಗಿರ್ತಾರೆ. ಅಂದರೆ ಇಪ್ಪತ್ನಾಲ್ಕು ಗಂಟೆ ಸ್ವಲ್ಪ ಚುರುಕುತನ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಚುರುಕು ಸ್ವಭಾವ ಅಂತಕ್ಕಂಥದ್ದು ಈ ಧನಸ್ಸು ರಾಶಿಯವರಿಗೆ ಹೆಚ್ಚಾಗಿರುತ್ತೆ. ಶೀಘ್ರದಲ್ಲಿ ಕೆಲಸ ಮಾಡ್ತೀರಿ, ಶಾರ್ಟ್ಕಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇರ್ತೀರಿ. ದಯಾ ದಾಕ್ಷಿಣ್ಯ ಇರುತ್ತೆ. ಯಾರನ್ನಾದರೂ ಬಡವರನ್ನು ನೋಡಿದರೆ ಸ್ವಲ್ಪ ದಯಾ ದಾಕ್ಷಿಣ್ಯ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಧಾರ್ಮಿಕ ಪ್ರಜ್ಞೆ ಕೂಡ ಈ ಒಂದು ಧನಸ್ಸು ರಾಶಿಯವರಿಗೆ ಇರುತ್ತೆ. ನಾನು ಏನು ಸರಿ ಮಾಡ್ತಾ ಇದ್ದೇನೆ, ತಪ್ಪು ಮಾಡ್ತಾ ಇದ್ದೇನೆ, ಇದು ಧರ್ಮ ಅನುಸಾರ ಇದೆಯಾ, ಧರ್ಮಾನುಸಾರ ಇಲ್ವಾ ಅಂತ ಅಂತಕ್ಕಂಥ ಪ್ರಜ್ಞೆ ಅಂತಕ್ಕಂಥದ್ದು ಧನಸ್ಸು ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಇರುತ್ತದೆ. ಉತ್ತಮ ಉಪನ್ಯಾಸಕರಾಗಿರ್ತಾರೆ. ಅಂದರೆ ಒಳ್ಳೆ ಬೋಧನೆಯನ್ನು ಮಾಡ್ತಕ್ಕಂಥ ಪ್ರವೃತ್ತಿ ಇರುತ್ತೆ. ಒಳ್ಳೆ ಟೀಚರ್ಗಳು ಯಾರು ಯಾರು ಅಂದರೆ ಅದು ಈ ಧನಸ್ಸು ರಾಶಿಯವರೇ ಆಗಿರ್ತಾರೆ. ಒಳ್ಳೆ ಒಂದು ಶಿಕ್ಷಕನಾಗಿ ಒಂದು ಮಕ್ಕಳನ್ನು ಟ್ರೈನ್ ಮಾಡೋದು ಆಗಿರಬಹುದು, ಅಥವಾ ವಿದ್ಯಾರ್ಥಿಗಳು ಅಥವಾ ತನ್ನ ಸಹೋದ್ಯೋಗಿಗಳಿಗೆ ಗೊತ್ತು ಅಂದರೆ ಶರೀರದ ವಿಚಾರಗಳನ್ನು ಹೇಳಿಕೊಡ್ತಕ್ಕಂಥ ಪ್ರವೃತ್ತಿ ಖಂಡಿತವಾಗ್ಲೂ ಕೂಡ ಧನಸ್ಸು ರಾಶಿಯವರಿಗೆ ಚೆನ್ನಾಗಿದೆ. ಧರ್ಮ ಬೋಧಕರಾಗಿರ್ತಾರೆ. ಸಂಗೀತ, ಸಾಹಿತ್ಯ ಇಂಥ ವಿಚಾರಗಳಲ್ಲಿ ಸ್ವಲ್ಪ ಧನಸ್ಸು ರಾಶಿಯವರಿಗೆ ಮನಸ್ಸು ಜಾಸ್ತಿ ಇರುತ್ತೆ. ಅಂದರೆ ಮನಸ್ಸು ಜಾಸ್ತಿ ಆಗಿರುತ್ತೆ. ನಿಮ್ಮ ಮಾತಿಗೆ ಏನಾದರೂ ಎದುರಾಡಿದರೆ ನಿಮಗೆ ಇಷ್ಟ ಆಗೋದಿಲ್ಲ. ಎಲ್ಲ ಇದ್ರೂ ಈ ಧನಸ್ಸು ರಾಶಿಯವರು ಏನಾದರೂ ಹೇಳಿದರೆ, ಅವರ ವಿಚಾರಕ್ಕೆ ಯಾರಾದರೂ ಎದುರು ಮಾತಾಡಿದರೆ ನಿಮಗೆ ಖಂಡಿತವಾಗ್ಲೂ ಅದನ್ನು ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಅದನ್ನು ಜೀರ್ಣ ಮಾಡಿಕೊಳ್ಳೋದಕ್ಕೂ ನಿಮಗೆ ಬಹಳ ಕಷ್ಟ ಆಗ್ತದೆ. ಮುಚ್ಚು ಮರೆ ಇಲ್ಲದೆ ಮಾತಾಡ್ತಕ್ಕಂಥ ರಾಶಿ ಅಂದರೆ ಅದು ಧನಸ್ಸು ರಾಶಿಯವರು. ವಿನಯ ವಿಧೇಯತೆ ಅಂತಕ್ಕಂಥದ್ದು ಇರುತ್ತೆ. ಅಂದರೆ ಅದು ಯಾವುದನ್ನು ಕೂಡ ಮುಚ್ಚು ಅಂದರೆ ಮುಚ್ಚು ಮರೆ ಮಾಡಿಟ್ಟು ನನಗೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನೋವಿಟ್ಟು ಪಡೆದುಕೊಳ್ಳುವಂಥ ರಾಶಿ ಖಂಡಿತ ಧನಸ್ಸು ರಾಶಿ ಅಲ್ಲ. ನೀವು ಧನಸ್ಸು ರಾಶಿಯವರು ಆಗಿದ್ದು ಅದನ್ನು ಏನಾದರೂ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಬಿಟ್ಬಿಡಿ. ಯಾಕಂದರೆ ನಿಮ್ಮ ರಾಶಿಗೆ ಅದು ಹೊಂದಾಣಿಕೆ ಆಗ್ತಾ ಇಲ್ಲ. ಏನೇ ಇದ್ರೂ ಮನಸ್ಸಲ್ಲಿ ಏನು ಬರುತ್ತೆ ಅದನ್ನು ತಲೆಯಲ್ಲಿ ಬಾಯಲ್ಲಿ ಅದನ್ನೇ ಇರಬೇಕು, ಆಯಿತಾ? ಅದನ್ನು ಕರೆಕ್ಟಾಗಿ ಮಾತಾಡಿಕೊಂಡು ಬನ್ನಿ, ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ನೀವು ಸ್ವಲ್ಪ ಸಾಹಸಿಗಳಾಗಿರ್ತೀರಾ, ಧೈರ್ಯವಂತರಾಗಿರ್ತೀರಾ. ಖಂಡಿತವಾಗ್ಲೂ ಕೂಡ ನಿಮ್ಮ ಮೇಲೆ ಬೇರೊಬ್ಬರು ಪ್ರಭಾವವನ್ನು ಬೀರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಅಂದರೆ ನಿಮ್ಮ ಸುತ್ತಲೂ ಮುತ್ತಲೂ ಯಾರು ಇರ್ತಾರಲ್ಲ, ಅವ್ರು ಏನಾದರೂ ಹೇಳಿದರೆ ನೀವು ಸ್ವಲ್ಪ ಬೇಗ ಕೇಳ್ತಕ್ಕಂಥ ಒಂದು ಮನಸ್ಥಿತಿ ಒಂದು ಧನಸ್ಸು ರಾಶಿಯವರಿಗೆ ಇದೆ. ಎಲ್ಲರೂ ಅಲ್ಲ, ತೊಂಬತ್ತು ಪರ್ಸೆಂಟ್ ಜನಕ್ಕೆ ಇದೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಅಂದರೆ ಈ ಮೀನ ಹೆಜ್ಜೆನ ಕಂಡುಹಿಡಿಯೋಕೆ ಆಗಲ್ಲ. ಅದೇ ಥರ ಈ ಧನಸ್ಸು ರಾಶಿಯವರನ್ನು ಕೂಡ ಅವರ ಮನಸ್ಸಲ್ಲಿ ಏನಿದೆ ಅಂತ ಅಷ್ಟು ಸುಲಭವಾಗಿ ಯಾರು ಕೂಡ ಕಂಡುಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಆತುರ ಸ್ವಭಾವ ಅಂತಕ್ಕಂಥದ್ದು ಈ ಧನಸ್ಸು ರಾಶಿಯವರಿಗೆ ಜಾಸ್ತಿ ಇರುತ್ತೆ. ಆತುರದಿಂದ ಸ್ವಲ್ಪ ನಷ್ಟವನ್ನು ಕೂಡ ಆಗಾಗ ಈ ಧನಸ್ಸು ರಾಶಿಯವರು ಅನುಭವಿಸ್ತಾ ಇರ್ತಾರೆ. ಗ್ರಹಣ ಶಕ್ತಿ ಅಂದರೆ ನೆನಪಿನ ಶಕ್ತಿ ಬಹಳ ಚೆನ್ನಾಗಿದೆ ಧನಸ್ಸು ರಾಶಿಯವರಿಗೆ. ಹಾಗೆ ಹೊಸ ರೀತಿ ಬದುಕಬೇಕು, ಎಲ್ಲರ ಥರ ನಾನು ಇರಬಾರ್ದು, ಹೊಸತನದಲ್ಲಿ ಇರಬೇಕು, ನಾನು ಬದುಕಿದರೆ ಇದೇ ಥರ ಬದುಕಬೇಕು, ಹೊಸ ಥರ ಇರಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಖಂಡಿತವಾಗ್ಲೂ ಕೂಡ ಧನಸ್ಸು ರಾಶಿಯವರಿಗೆ ಇರುತ್ತದೆ. ಹಾಗೆ ಹೊಸ ರೀತಿ ಜೀವನ ಅಂತಕ್ಕಂಥದ್ದು ಬರುತ್ತದೆ. ಕಾರಣ ಇಲ್ಲದೆ ಕೆಲವೊಮ್ಮೆ ಕೋಪಿಸಿಕೊಳ್ಳತಕ್ಕಂಥ ಚಾನ್ಸಸ್ ಇರುತ್ತೆ. ಕಾರಣ ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೋಪ ಮಾಡ್ಕೊಂಡಿದ್ದೀರಿ ಯಾಕೆ ಅಂತ ಗೊತ್ತಿಲ್ಲ. ಹಾಗಾದರೆ ನಿಮ್ಮ ಕೋಪಕ್ಕೆ ಕಾರಣ ಯಾರು ಅಂದರೆ ಶತ್ರುಗಳು. ಈ ಶತ್ರುಗಳು ಖಂಡಿತವಾಗ್ಲೂ ಕೂಡ ನಿಮಗೆ ಸಮಸ್ಯೆಯನ್ನು ಕೊಡ್ತಕ್ಕಂಥ ವಿಚಾರ ಇದೆ. ನಿಮ್ಮ ಬೆನ್ನ ಹಿಂದೆ ನಿಮ್ಮ ಶತ್ರುಗಳು ನಿಮ್ಮ ಮೇಲೆ ಪಿತೂರಿಯನ್ನು ಮಾಡ್ತಾರೆ. ಈ ಶತ್ರುಗಳು ಯಾರೂ ಕೂಡ ನಿಮ್ಮ ಮುಂದೆ ಜಯ ಗಳಿಸೋಕೆ ಅಂತ ಆಗೋದಿಲ್ಲ, ಜ ಜಯ ಅಂತ ಆಗೋದಿಲ್ಲ. ಆದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಹಿಂದೆ ಪಿತೂರಿ ಅಂತೂ ಈ ಶತ್ರುಗಳು ಮಾಡ್ತಾ ಇರ್ತಾರೆ. ಸರಳವಾದ ಜೀವನವನ್ನು ನಡೆಸ್ತಾರೆ. ಸ್ವಲ್ಪ ಡಿಫ್ರೆಂಟ್ ಲೈಫ್ ಸ್ಟೈಲ್ ಆದರೂ ನೋಡಿ ಮಾಡಿ ಚೆನ್ನಾಗಿರ್ತಕ್ಕಂಥ ಲೈಫ್ ಸ್ಟೈಲ್ನ ನೀವು ಧನಸ್ಸು ರಾಶಿಯವರು ಮಾಡ್ತಾ ಇರ್ತೀರಾ. ಸಂಪೂರ್ಣವಾಗಿ ನಿಮ್ಮ ಎರಡು ಸಾವಿರದ ಇಪ್ಪತ್ತೈದು ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಕೂಡ ಇಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ. ಧನಸ್ಸು ರಾಶಿ ರಾಶಿಯಿಂದ ಈ ಒಂದು ಏಳನೇ ಮನೆಯಲ್ಲಿ ಸಾಕ್ತಾನೆ ಶನಿ. ಹಾಗಾದರೆ ಹಲವು ಹಲವಾರು ಸವಾಲುಗಳನ್ನು ವರ್ಷದ ಮೊದಲನೇ ಭಾಗದಲ್ಲಿ ನೀವು ಎದುರಿಸತಕ್ಕಂಥ ಒಂದು ಚಾನ್ಸಸ್ ಜಾಸ್ತಿ ಇದೆ. ಶತ್ರುಗಳು ನಿಮ್ಮ ಬೆನ್ನ ಹಿಂದೆ ಪಿತೂರಿ ಮಾಡ್ತಾರೆ. ಶತ್ರುಗಳಿಂದ ನೀವು ಸ್ವಲ್ಪ ಸಮಸ್ಯೆಯನ್ನು ಅನುಭವಿಸ್ತಕ್ಕಂಥ ವಿಚಾರ ಇಲ್ಲಿ ಕಂಡು ಬರ್ತಾ ಇದೆ. ಸಂಗಾತಿಯೊಂದಿಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಅವರು ಹೇಳಿದ್ದು ನಿಮಗೆ ಇಷ್ಟ ಆಗಲ್ಲ, ನೀವು ಹೇಳಿದ್ದು ಅವರಿಗೆ ಇಷ್ಟ ಆಗಲ್ಲ. ಈ ಒಂದು ವಿಚಾರದಲ್ಲಿ ಇಬ್ಬರದು ಕೂಡ ಒಪ್ಪಿಗೆ ಇರಲ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ವ್ಯವಹಾರದಲ್ಲಿ ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್ ಇದೆ. ವ್ಯವಹಾರದಲ್ಲಿ ಸ್ವಲ್ಪ ನೋಡಿಕೊಂಡು ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡೋ ಮಾಡ್ಕೋಬೇಕು. ಸ್ವಲ್ಪ ಪಾರ್ಟ್ನರ್ಶಿಪ್ಪನ್ನು ಪೂರ್ಣವಾಗಿ ಅವಾಯ್ಡ್ ಮಾಡಬೇಕು. ವ್ಯವಹಾರದಲ್ಲಿ ನಿಮಗೆ ಆದಷ್ಟು ನಿಮ್ಮ ಅಂದುಕೊಂಡ ರೀತಿಯಲ್ಲಿ ಕೆಲಸ ಕಾರ್ಯಗಳು, ನೀವು ಅಂದುಕೊಂಡ ಫಾಸ್ಟ್ ಏನಿದೆ, ನೀವು ನಿಮ್ಮ ಮೈಂಡ್ ಎಷ್ಟು ಫಾಸ್ಟ್ ಇದೆ ಅಂದರೆ ಅಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾ ಇರೋದಿಲ್ಲ, ಆಯಿತಾ? ಹಾಗಾಗಿ ಒಂದು ಖರ್ಚು ವೆಚ್ಚಗಳ ಮೇಲೆ ನಿಗಾ ಇರಲಿ. ಹೊಸ ಒಂದು ಕಮಿಟ್ಮೆಂಟ್ ಯಾವುದೇ ಮಾಡಿಕೊಳ್ಳುವುದಕ್ಕೆ ಹೋಗಬೇಡಿ. ವಿದೇಶ ಪ್ರವಾಸದಿಂದ ಶುಭವಾಗುತ್ತದೆ. ಖಂಡಿತವಾಗ್ಲೂ ಕೂಡ ವಿದೇಶಕ್ಕೆ ನೀವೇನಾದರೂ ಹೋಗೋರಿದ್ರೆ, ವಿದೇಶ ಪ್ರವಾಸ ಮಾಡೋರಿದ್ರೆ, ಅಥವಾ ಕೆಲಸಕ್ಕೋಸ್ಕರ ವಿದೇಶಕ್ಕೆ ಹೋಗೋವರಿದ್ರೆ ಧನಸ್ಸು ರಾಶಿಯವರಿಗೆ ಲಾಭ ಆಗುತ್ತೆ. ಶತ್ರುಗಳ ಮೇಲೆ ಪ್ರಾಬಲ್ಯ ಸಾಧಿಸುತ್ತೀರಾ. ಆಗಲೇ ಹೇಳಿದೆ ನಾನು, ಶತ್ರುಗಳಿಂದ ಸ್ವಲ್ಪ ಸಮಸ್ಯೆಯನ್ನು ಅನುಭವಿಸುತ್ತೀರಾ ಅಂತ. ಅವರದ್ದು ಏನಿದ್ರು ಎರಡು ಮೂರು ದಿನ ಆಟ ಅಷ್ಟೇ. ನಾಲ್ಕು ಮೂರು ನಾಲ್ಕನೇ ದಿವಸದಿಂದ ನಿಮ್ಮದೇ ಆಟ. ಅವರು ನಿಮ್ಮನ್ನು ನೋಡ್ತಾ ಇರಬೇಕು, ಆಯಿತಾ? ಅದೇ ಥರವಾಗಿ ಶತ್ರುಗಳಿಂದ ಯಾವುದೇ ರೀತಿ ನಿಮಗೆ ತೊಂದರೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಯಶಸ್ಸು ಸಾಧಿಸಲು ನೀವು ಶ್ರಮ ಹಾಕಬೇಕು. ಇಷ್ಟು ಟೈಮ್ ಏನು ಶ್ರಮ ಹಾಕದೆ ನಿಮಗೆ ಒಂದು ಯಶಸ್ಸು ಬಂದಿತ್ತಲ್ಲ, ಇದು ಅದು ಇನ್ಮೇಲೆ ಕಂಟಿನ್ಯೂ ಆಗೋದಿಲ್ಲ. ಯಾರ್ಯಾರು ಶ್ರಮ ಹಾಕಿಲ್ಲ ಅವರಿಗೆ ಒಂದು ಈಸಿಯಾಗಿ ಏನು ಸಿಗ್ತಾ ಇತ್ತಲ್ಲ ಅದು ಇನ್ಮೇಲೆ ಸಿಗಲ್ಲ. ಸ್ವಲ್ಪ ಶ್ರಮ ಹಾಕಬೇಕಾಗುತ್ತೆ, ಸ್ವಲ್ಪ ಎಫೆಕ್ಟ್ ಅಂತಕ್ಕಂಥದ್ದು ನಿಮ್ಮ ಕಡೆಯಿಂದ ಕೂಡ ಇರಬೇಕಾಗುತ್ತೆ. ಹೆತ್ತವರು ಮತ್ತು ಗುರುಗಳ ನಡುವೆ ಸ್ವಲ್ಪ ನೀವು ಅವರನ್ನು ಒಂದು ಗೌರವದಿಂದ ಕಾಣ್ತಕ್ಕಂಥ ವಿಚಾರವನ್ನು ನೀವಿಲ್ಲಿ ತಲೆಯಲ್ಲಿ ಇಟ್ಕೊಳ್ಬೇಕು. ಹೆತ್ತವರು ಮತ್ತು ಗುರುಗಳು ಅವರು ಹೇಳ್ತಕ್ಕಂಥ ವಿಚಾರಗಳು ನಿಮಗೆ ಈ ವರ್ಷ ಖಂಡಿತ ಇಡಿಸಲ್ಲ, ಇಷ್ಟ ಆಗಲ್ಲ. ಆದರೆ ಈ ದ ಒಂದು ಧನಸ್ಸು ರಾಶಿಯವರು ಏನಿರ್ತಾರಲ್ಲ ಅವರು ಅವರಿಗೆ ಒಪ್ಪಿಗೆ ಇಲ್ಲದೆ ಇದ್ದರೂ ಕೂಡ ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಟು ಹೊರಗಡೆ ಬಂದು ನಿಮ್ಮ ಕೆಲಸ ಕಾರ್ಯಗಳಿಗೆ ನೀವು ಮಾಡ್ಕೊಳ್ಳಿ. ಅವರನ್ನು ಎದುರು ಎದುರಾಕೊಳ್ಳೋದು ಈ ವರ್ಷ ಹೋಗಬೇಡಿ. ಅವರು ಒಂದು ಸಹಮತ ಅಂತಕ್ಕಂಥದ್ದು ಕೆಲವು ವಿಚಾರಗಳಲ್ಲಿ ನಿಮಗೆ ಸಿಗೋದಿಲ್ಲ. ಹಾಗೆ ಸ್ನೇಹಿತರು ನಿಮ್ಮ ಬೆನ್ನ ಹಿಂದೆ ಪಿತೂರಿ ನಡೆಸ್ತಾರೆ ಅಂದರೆ ಸ್ನೇಹಿತರು ಕೂಡ ಶತ್ರುಗಳಾಗ್ತಕ್ಕಂಥ ಚಾನ್ಸಸ್ ಇದೆ. ಆದರೆ ಅವರು ಯಾವುದೇ ಕಾರಣಕ್ಕೂ ಪ್ರಾಬಲ್ಯವನ್ನು ಸಾಧಿಸೋದಿಲ್ಲ. ಅನಿರೀಕ್ಷಿತ ಖರ್ಚು ವೆಚ್ಚಗಳು, ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಅಥವಾ ಒಂದು ಅಂದುಕೊಂಡ ಇದಕ್ಕೇನು ಈ ಒಂದು ತಿಂಗಳು ನೂರು ರೂಪಾಯಿ ಉಳಿಸಿದ್ದೇನಪ್ಪ ಅಂದರೆ ನೂರು ರೂಪಾಯಿ ಯಾವುದಕ್ಕೂ ಖರ್ಚಾಗಿ ಹೋಗ್ತದೆ ಹೋಗ್ತಕ್ಕಂಥ ಚಾನ್ಸಸ್ ಇದೆ. ಆರೋಗ್ಯಕ್ಕೋಸ್ಕರ ದುಡ್ಡು ಖರ್ಚು ಮಾಡ್ತಕ್ಕಂಥ ಚಾನ್ಸಸ್ ಬಹಳ ಜಾಸ್ತಿ ಕಾಣಿಸ್ತಾ ಇದೆ. ಸ್ವಲ್ಪ ತಲೆನೋವು, ಕಣ್ಣು ನೋವಿನ ಸಮಸ್ಯೆ ಕಾಣಿಸ್ತಾ ಇದೆ. ಇದರಿಂದಾಗಿ ಸ್ವಲ್ಪ ತಲೆನೋವು ಆಗಿರಬಹುದು, ಕಣ್ಣು ನೋವು ಆಗಿರಬಹುದು. ಇದರ ಬಗ್ಗೆ ಒಂದು ಸ್ವಲ್ಪ ಗಮನವನ್ನು ತೋ ತಡ್ಕೊಳ್ಳಿ, ಅಂದರೆ ತಗೊ ತಗೊಳ್ಳಿ. ಹಾಗೆ ಉದ್ಯೋಗದಲ್ಲಿ ಪ್ರಗತಿ ಆಗ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಇದು ಓವರ್ ಆಗಿ ನೋಡಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಮಿಶ್ರ ಫಲಿತಾಂಶ ಇದೆ. ವಿದ್ಯಾರ್ಥಿಗಳಿಗೆ ಅಂದರೆ ಮಿಶ್ರ ಫಲಿತಾಂಶ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಮಿಶ್ರ ಫಲಿತಾಂಶ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆಯೇ ವಿದೇಶ ಪ್ರವಾಸ ಆಲ್ರೆಡಿ ನಾನು ತಿಳಿಸಿಕೊಟ್ಟಿದ್ದೇನೆ. ಎಲ್ಲ ರೀತಿ ಇರ್ತಕ್ಕಂಥ ಸ್ವಲ್ಪ ಮಿಶ್ರ ಫಲಿತಾಂಶ ಧನಸ್ಸು ರಾಶಿಯವರಿಗೆ ಇದೆ. ಹಾಗಾದರೆ ಏನು ಮಾಡಿದರೆ ಚೆನ್ನಾಗಿರುತ್ತೆ, ಪರಿಹಾರ ಏನು ಮಾಡಬೇಕು ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ನೀವು ನಿಮ್ಮ ಜೀವನದಲ್ಲಿ ಯಾವುದಾದರೂ ವೈಯಕ್ತಿಕ ಸಮಸ್ಯೆ ಅನುಭವಿಸುತ್ತಿದ್ದರೆ, ಉದ್ಯೋಗ, ವ್ಯಾಪಾರ ಯಾವುದಾದ್ರೂ ಸಮಸ್ಯೆ ಇದ್ದರೆ ನೀವು ನಿಮ್ಮ ಜಾತಕವನ್ನು ತಗೊಂಡು ಒಳ್ಳೆ ಜ್ಯೋತಿಷಿ ಹತ್ರ ಹೋಗಿ. ಯಾಕಂದರೆ ಒಮ್ಮೆ ನಿಮ್ಮ ಜಾತಕ ಏನಿದೆ ಮತ್ತು ಯಾವ ಗ್ರಹಗಳು ಯಾವ ಮನೆಯಲ್ಲಿದ್ದಾವೆ, ಯಾವ ದೋಷ ಪರಿಹಾರ ದೋಷವಿದೆ, ಪರಿಹಾರ ಮಾಡ್ಕೋಬೇಕು ಅಂತ ಅವರು ಸ ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಹತ್ತಿರದ ಜ್ಯೋತಿಷಿ ಹತ್ರ ಈ ನಿಮ್ಮ ಸಮಸ್ಯೆ ಏನೇ ಇದ್ರೂ ಹೋಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಮತ್ತು ಪ ಪ್ರಶ್ನೆ ಶಾಸ್ತ್ರದ ಮುಖಾಂತರ ಕೂಡ ನೀವು ಎಲ್ಲಾದರೂ ಕೇಳಿ ತಿಳ್ಕೊಬೋದು. ಖಂಡಿತ ನೀವು ಪರಿಹಾರನ ಮಾಡ್ಕೋಬೋದು ಸ್ನೇಹಿತರೆ.
ಈ ಮತ್ತು ಇವಾಗ ನೀವು ಏನು ಚಿಕ್ಕ ಪರಿಹಾರವನ್ನು ಮಾಡ್ಕೋಬೇಕು ಅಂತ ಅಂದರೆ, ಒಂದು ನವಗ್ರಹ ಶಾಂತಿಯನ್ನು ನೀವು ಮಾಡ್ಕೋಬೇಕಾಗುತ್ತೆ. ಮತ್ತು ನವಗ್ರಹಗಳ ಜಪವನ್ನು ಮಾಡಿ ಶನಿ ಶಾಂತಿಯನ್ನು ವಿಶೇಷವಾಗಿ ಮಾಡಿಬಿಟ್ಟು ಎಲ್ಲರಿಗೂ ಕೂಡ ಲೋಕ ಎಲ್ಲರಿಗೂ ಶನಿ ಶಾಂತಿಯನ್ನು ಅಂದರೆ ನಿಮ್ಮೆಲ್ಲರ ಹೆಸರಲ್ಲೂ ಕೂಡ ನವಗ್ರಹ ಹೋಮ ಅಂತ ಬರುತ್ತೆ, ಅದನ್ನು ಕೂಡ ನೀವು ಮನೆಯಲ್ಲಿ ಮಾಡ್ಕೋಬೋದು. ನೀವು ಮನೇಲಿ ಮಾಡೋಕ್ಕಾಗಲ್ಲ ಅಂದರೆ ದೇವ ಶನಿ ಟೆಂಪಲ್ಗಳಲ್ಲಿ ಕೂಡ ಮಾಡ್ಬೋದು. ಮತ್ತು ನವರತ್ನದ ಕಲ್ಲನ್ನು ನಿಮಗೋಸ್ಕರ ಅಂದರೆ ನೀವು ನಿಮ್ಮ ಕೈಯಲ್ಲಿ ನವರತ್ನದ ಉಂಗುರವನ್ನು ನೀವು ಧರಿಸ್ಬೋದು. ಬೆಳ್ಳಿಯಿಂದ ಮಾಡಿದ ಉಂಗುರವನ್ನು ಧಾರಣೆ ಮಾಡ್ಬೋದು. ಇಲ್ಲ ದುಡ್ಡು ಇದೆ ಅನ್ನೋರು ನೀವು ಖಂಡಿತ ನೀವು ಚಿನ್ನದ ಉಂಗುರ ಕೂಡ ಧಾರಣೆ ಮಾಡ್ಬೋದು. ಆದರೆ ಯಾವುದೇ ರಾಶಿಯಾಗಿದ್ರೂ ಕೂಡ ನವರತ್ನದ ಕಲ್ಲುಗಳು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥದ್ದು ನಿಮಗೆ ಉತ್ತಮ ಫಲವನ್ನು ಕೊಡ್ತಕ್ಕಂಥದ್ದು ನಿಶ್ಚಿತ. ಚಿನ್ನ ಬೆಳ್ಳಿ ಅಂಗಡಿಯಲ್ಲಿ ಸಿಗುತ್ತೆ ನವರತ್ನದ ಕಲ್ಲು ಅಂತ ಹೇಳಿದ್ರೆ ನಿಮಗೆ ಒಂಬತ್ತು ಥರದ ಕಲ್ಲುಗಳನ್ನು ಕೊಡ್ತಾರೆ. ಅದನ್ನು ನೀವು ತಂದು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಕೋಬೋದು. ಮತ್ತು ಕೆಲವರು ಉಂಗುರದ ರೀತಿಯಲ್ಲಿ ಉಂಗುರ ಮಾಡಿಸ್ಕೊಂಡು ಚಿನ್ನ ಅಥವಾ ಬೆಳ್ಳಿಯಲ್ಲಿ ಧಾರಣೆ ಕೂಡ ಮಾಡ್ಬೋದು. ಆದರೆ ಬೆಳ್ಳಿಯಲ್ಲಿ ಧಾರಣೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಧನಸ್ಸು ರಾಶಿಯವರು ಆದಷ್ಟು ನೀವು ನವ ಅಂದರೆ ನೀವು ನವರತ್ನದ ಕಲ್ಲುಗಳನ್ನು ನೀವು ಕೈಯಲ್ಲಿ ಧಾರಣೆ ಮಾಡೋದ್ರಿಂದ ಬೆಳ್ಳಿ ಉಂಗುರದಲ್ಲಿ ಬಲಗೈಯಲ್ಲಿ ಧಾರಣೆ ಮಾಡಿ, ಯಾವುದೇ ರೀತಿ ಕಷ್ಟ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ. ಓಕೆ, ನೋಡೋದ್ರಲ್ಲ ಧನಸ್ಸು ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದು ಈ ಮಾಸದ ಇಂದ ನಿಮಗೆ ಯಾವೆಲ್ಲ ಶುಭ ಫಲಗಳಿವೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ಧನಸ್ಸು ರಾಶಿಯವರ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ಖಂಡಿತ ಓಂ ಶ್ರೀ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಹಾಗೆ ನೀವು ಹೊಸದಾಗಿ ಯಾರು ನಮ್ಮ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ತಕ್ಷಣ ಈಗ ಈಗಲೇ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನು ಪ್ರತಿದಿನ ನಮ್ಮ ರಾಶಿಯಲ್ಲಿ ರಾಶಿ ಭವಿಷ್ಯವನ್ನು ತಿಳಿ ನಮ್ಮ ಚಾನಲಲ್ಲಿ ಪ್ರತಿಯೊಂದು ರಾಶಿ ಬಗ್ಗೆಯೂ ನಾನು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಬಂದಿದ್ದೇನೆ. ಮತ್ತು ನಿಮ್ಮ ಯಾವ ರಾಶಿ, ನಿಮ್ಮ ಹೆಸರು ಮತ್ತು ರಾಶಿನ ನೀವು ತಿಳಿಸಿದ್ರೆ ಆ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಮತ್ತೆ ಸಿಗ್ತೀನಿ ಮುಂದಿನ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋನ ಪ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ, ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು.